ಆಳಂದ್ ತಾಲೂಕಿನಲ್ಲಿ ಇವತ್ತಿನ ದಿನ ಏನು ಅವೈಜ್ಞಾನಿಕ ವರದಿಯಾದ ನಾಗಮೋಹನ್ ದಾಸ್ ವರದಿ ಮತ್ತು ಕರ್ನಾಟಕ ಸರ್ಕಾರದ ಮಲತಾಯಿ ಧೋರಣೆ ಅಂದ್ರೆ ವಿಷ ಬೀಜ ಬಿತ್ತುವ ಒಂದು ಸರ್ಕಾರದ ನಿಲುವನ್ನ ಖಂಡಿಸಿ ಇವತ್ತಿನ ದಿನ ನಾವು ಭೂವಿ ಸಮಾಜದ ವತಿಯಿಂದ ಕಲಬುರಗಿಯಲ್ಲಿ ಒಂದು ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ. ಆ ಬೃಹತ್ ಪ್ರತಿಭಟನೆಯ ಮೇಲ ಉದ್ದೇಶ ಏನಪ್ಪಾ ಅಂದ್ರ, ಸುಪ್ರೀಂ ಕೋರ್ಟ್ ಆದೇಶದಂತೆ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಮತ್ತು ಸಾಮಾಜಿಕವಾಗಿ ಹಿಂದುಳಿದ ಸಮುದಾಯಗಳ ಒಂದು ನೈಜ ವರದಿಯನ್ನ ಆಧಾರವನ್ನ ಇಟ್ಕೊಂಡು ಒಳ ಮೀಸಲಾತಿಯನ್ನ ಜಾರಿಗೆ ಮಾಡಬೇಕು ಅನ್ನೋ ಆದೇಶವನ್ನ ಹೊರಡಿಸಿತ್ತು. ಆದ್ರೆ ರಾಜ್ಯ ಸರ್ಕಾರ ಮತ್ತು ನಾಗಮೋಹನ್ ದಾಸ್ ವರದಿ ಏನದ ತರಾತುರಿಯಲ್ಲಿ ನಮ್ಮ ಅರವತ್ಮೂರು ಜಾತಿಗಳಿಗೆ ಅನ್ಯಾಯ ಮಾಡ್ತಕ್ಕಂಥ ವರದಿಯನ್ನ ಇವತ್ತಿನ ದಿನ ಮಾಡಿದೆ. ಬಲ ಸಮುದಾಯಕ್ಕೆ ಆರು ಪರ್ಸೆಂಟ್, ಎಡ ಸಮುದಾಯಕ್ಕೆ ಆರು ಪರ್ಸೆಂಟ್, ಇನ್ನಿತರ ಸಮುದಾಯಕ್ಕೆ ಐದು ಪರ್ಸೆಂಟ್ ಕೊಡುವ ಮೂಲಕ ಒಂದೇ ತಾಯಿಯ ಮಕ್ಕಳಾದಂತ ನಮಗೆ ಏನದ ನಮ್ಮಲ್ಲಿ ಇರ್ತಕ್ಕಂಥ ರೊಟ್ಟಿಯನ್ನ ಕಸಿದುಕೊಳ್ಳುವಂತ ಕೆಲಸ ಮತ್ತ ಏನು ನಮ್ಮ ಮಧ್ಯೆ ಏನೋ ವಿಷ ಬೀಜ ಬಿತ್ತಕ್ಕಂತ ಕೆಲಸ ಈ ರಾಜ್ಯ ಸರ್ಕಾರ ಮಾಡಿದ್ದನ್ನ ನಾವು ಇವತ್ತಿನ ದಿನ ಭೂಮಿ ಸಮಾಜದ ವತಿಯಿಂದ ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ.
ನಂಬರು ನಂಬರು ಅದು ನನ್ನ ಫ್ಲೈಟ್ ಮಾಡ್ನಾಗ ಹಾಕ್ರಿ, ಫ್ಲೈಟ್ ಮಾಡ್ನಾಗ.
ಹಾಗಾಗಿ ಇದೇ ದಿನಾಂಕ ಎಂಟು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಕಲಬುರಗಿ ನಗರದಲ್ಲಿ ಬೃಹತ್ ಪ್ರಮಾಣದ ಒಂದು ಹೋರಾಟ ಹಮ್ಮಿಕೊಂಡಿದ್ದೀವಿ. ಜಗತ್ ವೃತ್ತದಿಂದ ಮಾನ್ಯ ಏನು ಜಿಲ್ಲಾಧಿಕಾರಿ ಕಚೇರಿವರೆಗೆ ಬೃಹತ್ ಹೋರಾಟದ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಮಾನ್ಯ ರಾಜ್ಯಪಾಲರಿಗೆ ಮನವಿ ಪತ್ರ ಕೊಡೋದ್ರ ಮೂಲಕ ಈ ಅವೈಜ್ಞಾನಿಕವಾದಂತಹ ವರದಿಯನ್ನ ರದ್ದು ಮಾಡಬೇಕು, ನಾಗಮೋಹನ್ ದಾಸ್ ವರದಿಯನ್ನ ರದ್ದು ಮಾಡಬೇಕು. ಅದೇ ರೀತಿಯಾಗಿ ಈ ಸಂವಿಧಾನದಲ್ಲಿ ಸ್ಪರ್ಶ ಅಸ್ಪರ್ಶ ಅನ್ನೋ ಒಂದು ಶಬ್ದ ಇಲ್ಲ, ಆದ್ರೂ ಕೂಡ ಸ್ಪರ್ಶ ಅನ್ನುವ ಒಂದು ಅಸಂವಿಧಾನಿಕ ಒಂದು ಶಬ್ದವನ್ನ ಸೇರ್ಪಡಿಸಿದಕ್ಕಾಗಿ ಇವತ್ತಿನ ದಿನ ನಾವು ಭೂಮಿ ಸಮಾಜ ವತಿಯಿಂದ ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಹಾಗಾಗಿ ಆ ಸ್ಪರ್ಶ ಜಾತಿ ಅನ್ನುವ ಶಬ್ದವನ್ನು ತೆಗೆದು ವಿಮುಕ್ತ ಜಾತಿ ಸಮುದಾಯವನ್ನು ಒಂದು ಶಬ್ದವನ್ನ ಸೇರಿಸಬೇಕಾಗಿ ಈ ರಾಜ್ಯ ಸರ್ಕಾರಕ್ಕೆ ಏನದ ಭೂಮಿ ಸಮಾಜ ವತಿಯಿಂದ ಆಗ್ರಹಿಸ್ತಾ ಇದ್ದೀವಿ. ನನ್ನ ಹೆಸರು ರವಿಚಂದ್ರ ಗುತ್ತೇದಾರ್, ವಕೀಲರು, ಜಿಲ್ಲಾ ಮತ್ತು ಹೈಕೋರ್ಟ್ ನ್ಯಾಯಾಲಯ, ಕಲಬುರಗಿ.